Hi everyone, welcome back to Monu Santhu vlogs. ಹಾಗೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಹಾಗೆ ತುಂಬ ದಿನಗಳಾದಮೇಲೆ ವ್ಲಾಗ್ಗಳನ್ನ ಮಾಡ್ತಾಯಿದ್ದೀನಿ. ಇನ್ನು ವ್ಲಾಗ್ಗಳನ್ನ ಹಾಗೆ ಮಾಡ್ತಾ ಹೋಗೋಣ ಅಂದ್ಬಿಟ್ಟು ಮತ್ತೆ ಶುರು ಮಾಡಿದ್ದೀನಿ. ಸ್ವಲ್ಪ ದಿನದಿಂದ ಗ್ಯಾಪ್ ಆಗಿಬಿಟ್ಟು ವ್ಲಾಗ್ಗಳನ್ನೇ ಮಾಡೋಕ್ಕಾಗಿಲ್ಲ. ಇನ್ನು ಹೇಗಿದ್ದರೂ ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ, ಹಾಗಾಗಿ ವ್ಲಾಗ್ಗಳನ್ನ ಮತ್ತೆ ಮಾಡೋಣ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಇನ್ನು ಈ ವ್ಲಾಗ್ ಬಂದು ಗಣೇಶ ಹಬ್ಬದ ಹಿಂದಿನ ದಿನ, ಅಂದರೆ ಸೋಮವಾರದ ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಮಂಡೇ ಆಗಿರೋದ್ರಿಂದ ಮಾರ್ನಿಂಗು ಬೇಗ ಎದ್ದು ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗನಿಗೆ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಅವನು ಸ್ಯಾಟರ್ಡೇನೇ ಹೇಳ್ಬಿಟ್ಟಿದ್ದ, ಅವಲಕ್ಕಿ ಮಾಡಿ ಮಂಡೇ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಮಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಅವಲಕ್ಕಿ ಮಾಡಿ. ಇನ್ನು ಈ ಬೆಳಗ್ಗೆ ಹೊತ್ತಂತೂ ಎಷ್ಟು ಬೇಗ ಎದ್ರು ಎಷ್ಟು ಬೇಗ ಎಲ್ಲ ಕೆಲಸ ಮುಗಿಸಿದ್ರು ಸ್ಕೂಲಿಗೆ ಕಳಿಸೋ ಅಷ್ಟೊತ್ತಿಗೆ ಅವನಿಗೆ ತಿನ್ನಿಸಿ ಲೇಟೇ ಆಗೋಗ್ಬಿಡುತ್ತೆ. ಇನ್ನು ಅವನಂತೂ ತಿನ್ನೋಕೆ ಎಷ್ಟೊತ್ತು ಮಾಡ್ತಾನೆ ಅಂದರೆ ಅವ್ನಿಗೆ ತಿನ್ನಿಸೋದೇ ಒಂದು ಇದೇ ಇರುತ್ತೆ. ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಮೊದಲೇ ಹಾಕ್ಕೊಡ್ಬೇಕು ಅವ್ನಿಗೆ. 8:30ಗೆ ವ್ಯಾನ್ ಬರೋದು, ಆದ್ರೂ ಅವ್ನು ತಿನ್ನೋ ಅಷ್ಟೊತ್ತಿಗೆ ವ್ಯಾನ್ ಬಂದೇ ಬಿಟ್ಟಿರುತ್ತೆ, ಹಾರನ್ ಮಾಡ್ತಾ ಇರುತ್ತೆ ಕೆಳಗೆ ಬಂದು ನಿಂತ್ಕೊಂಡ್ಬಿಟ್ಟು, ಅಷ್ಟು ನಿಧಾನಕ್ಕೆ ತಿಂತಾನೆ. ಇನ್ನು ಹಾಗಾಗಿ 7:30 7:45ಗೆಲ್ಲ ಟಿಫನ್ ರೆಡಿ ಮಾಡಿರ್ತೀನಿ. ಆಲ್ಮೋಸ್ಟ್ 7:45ವರೆಗೂ ಟಿಫನ್ ರೆಡಿ ಮಾಡಿರ್ತೀನಿ. ಅಷ್ಟೊತ್ತಿಗೆ ಅವನು ಸಹ ರೆಡಿ ಆಗಿರ್ತಾನೆ. ಇನ್ನು ಮಂಡೇ ಆಗಿರೋದ್ರಿಂದ ವಾರ ಬೇರೆ ಅಲ್ಲ, ಹಾಗಾಗಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ಬರೋ ಅಷ್ಟೊತ್ತಿಗೆ ಟೈಮೇ ಆಗೋಗಿರುತ್ತೆ. 7 o'clock ಆಗೋಗಿರುತ್ತೆ ನಾನು ಮೇಲೆ ಬರೋ ಅಷ್ಟೊತ್ತಿಗೆ. ಇನ್ನು ಅಲ್ಲಿ ಬಂದು ಟಿಫನ್ಗೆಲ್ಲ ರೆಡಿ ಮಾಡಿಕೊಂಡು ಮತ್ತು ಇಲ್ಲಿ ಮನೆ ಮುಂದೆ ಬಾಗ್ಲ ಹತ್ರ ಎಲ್ಲ ಕಸ ಗುಡಿಸಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 7:15 ಆಗೇ ಹೋಗಿರುತ್ತೆ. ಇನ್ನು ಅದಾದಮೇಲೆ ಬೇಗ ಬೇಗ ಬಂದು ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆಗುತ್ತೆ ಬ್ರೇಕ್ಫಾಸ್ಟ್ ರೆಡಿ ಮಾಡೋ ಅಷ್ಟೊತ್ತಿಗೆ. ಇನ್ನು ಅದಾಗ್ತಿದ್ದಂಗೆ ಅವನು ರೆಡಿಯಾಗಿರ್ತಾನೆ ಅಷ್ಟೊತ್ತಿಗೆ. ಇನ್ನು ಅವ್ನಿಗೆ ಹಾಕ್ಕೊಡ್ತಿದ್ದಂಗೆ ಈ ಕಡೆ ಸಂತು ಅವ್ರು ಬಂದಿರ್ತಾರೆ. ಇನ್ನು ಅವ್ರಿಗೂ ಬ್ರೇಕ್ಫಾಸ್ಟ್ ಮಾಡಿಕೊಡು, ಇನ್ನು ಅವ್ರಿಗೆ ಕಾಫಿ ಅವೆಲ್ಲ ಮಾಡೋ ಅಷ್ಟೊತ್ತಿಗೆ ವೀಡಿಯೋ ಸಹ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ಅವ್ರ ಸಂತು ಅವ್ರು ರೆಡಿ ಆಗಿಬಿಟ್ರಂತೂ ಅರ್ಜೆಂಟಲ್ಲೇ ಇರ್ತಾರೆ. ಅವ್ರು ರೆಡಿಯಾಗಿದ್ದ ತಕ್ಷಣ ಕಾಫಿ ಕುಡಿದು ಆಫೀಸ್ಗೆ ಹೋಗ್ತಾ ಇರೋದೆ. ಟಿಫನ್ನು ಒಂದೊಂದು ಸತಿ ತಿಂತಾರೆ, ಒಂದೊಂದು ಸತಿ ತಿನ್ನಲ್ಲ. ಟೈಮ್ ಇದ್ದರೆ ತಿಂತಾರೆ, ಇಲ್ಲ ತಿನ್ನಲ್ಲ ಅವರೂ. ಇನ್ನು ಇವಾಗ ಹೇಗಿದ್ರು 8 o'clock ಆಗೋಗಿತ್ತು ಇವತ್ತು ಸ್ವಲ್ಪ. ಇನ್ನು ಅವನಿಗೂ ಹಾಕ್ಕೊಟ್ಟೆ ಬ್ರೇಕ್ಫಾಸ್ಟ್ನ ತಿನ್ನು ಅಂತ ಹೇಳ್ಬಿಟ್ಟು. ನಾನು ಕಾಫಿ ಮಾಡಬೇಕಿತ್ತಲ್ಲ ಇನ್ನು ಅಂದ್ಬಿಟ್ಟು ಅವನಿಗೆ ತಿನ್ನು ಅಂದ್ಬಿಟ್ಟು ಹಾಕ್ಕೊಟ್ಟೆ. ಅವನು ಇಷ್ಟ ಆಗಿರೋದಾದರೆ ಅವನೇ ತಿಂತಾನೆ, ಅವನಿಗೆ ಕಷ್ಟ ಆಗಿರೋದಾದರೆ ನಾವೇ ತಿನ್ನಿಸ್ಬೇಕು. ಇನ್ನು ಅವನಿಗೆ ಒಟ್ಟಿಗೆ ಶೂ ಎಲ್ಲ ಹಾಕ್ಸಿ ರೆಡಿ ಮಾಡಿ ಕೂರಿಸ್ಬಿಟ್ಟಿರ್ತೀನಿ. ಯಾಕಂದರೆ ಇವಾಗ ಬ್ರೇಕ್ಫಾಸ್ಟ್ ತಿಂತಾಯಿದ್ರೂ ವ್ಯಾನ್ ಬಂದಿದ ತಕ್ಷಣ ಹಾಗೆ ಹೋಗ್ಬೋದು ನೀರು ಕುಡಿದ್ಬಿಟ್ಟು ಅಂತ ಅಂದ್ಬಿಟ್ಟು. ಇನ್ನು ಅವನಿಗೆ ಹಾಕ್ಕೊಟ್ಬಿಟ್ಟು ಸರಿ ಅವನಿಗೆ ಲಂಚ್ ಬಾಕ್ಸ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಲಂಚ್ ಬಾಕ್ಸ್ನ ರೆಡಿ ಮಾಡೋಕ್ಕೆ ಬಂದೆ. ಇನ್ನು ಅವ್ನ ಲಂಚ್ ಬಾಕ್ಸ್ಗೆ ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ಅವ್ರ ಎಲ್ಲ ಸ್ಕೂಲ್ಗಳಲ್ಲೂ ಇವಾಗ ಒಂದು ಒಂದು ಫ್ರೂಟ್ ಇರಬೇಕು, ಒಂದು ಹೆಲ್ತಿ ಸ್ನ್ಯಾಕ್ಸ್ ಇರಬೇಕು, ಹಾಗೆ ಲಂಚು, ಈ ಥರ 3 ಬಾಕ್ಸ್ ಇರುತ್ತೆ. ನಾನು ಹಾಗೆ ಇವನ ಬಾಕ್ಸ್ನ ರೆಡಿ ಮಾಡ್ತೀನಿ. ಈಗ ಇವಂದು 3 ಸ್ಟೆಪ್ ಬಾಕ್ಸು ತೊಗೊಂಡಿರೋದು ನಾನು. ಅದರಲ್ಲಿ ಕೆಳಗಡೆ ಸ್ಟೆಪ್ಪಲ್ಲಿ ಅವಲಕ್ಕಿನ ಹಾಕಿರ್ತೀನಿ. ಇನ್ನು ಮಧ್ಯ ಒಂದು ಸ್ಟೆಪ್ಪಲ್ಲಿ ಯಾವುದಾದ್ರೂ ಒಂದು ಫ್ರೂಟ್ ಹಾಕಬೇಕಲ್ಲ ಅಂತ ಅಂದ್ಬಿಟ್ಟು, ಫ್ರೂಟು ಮನೇಲಿ ಖಾಲಿ ಆಗಿದ್ದರಿಂದ ಸರಿ ನಟ್ಸೇ ಹಾಕೋಣ ಅಂದ್ಬಿಟ್ಟು ಗೋಡಂಬಿನ ಹಾಕ್ತಾಯಿದ್ದೀನಿ. ಇನ್ನು ಅವ್ನು ಗೋಡಂಬಿ ಬಾದಾಮಿ ಎರಡೇ ತಿನ್ನೋದು ಡ್ರೈ ಫ್ರೂಟ್ಸಲ್ಲಿ, ಬೇರೆ ಸೀಡ್ಸ್ ಅವೆಲ್ಲ ಏನೂ ತಿನ್ನಲ್ಲ. ಹಾಗಾಗಿ ಗೋಡಂಬಿನ ಹಾಕಿ ಇನ್ನು ಮೇಲ್ಗಡೆ ಸ್ವೀಟ್ ಕಾರ್ನ್ನ ಮಾಡಿದ್ದೆ ಅವನಿಗೆ ಅಂದ್ಬಿಟ್ಟು, ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಸ್ವೀಟ್ ಕಾರ್ನು, ಹಾಗೆ ಅದಕ್ಕೆ ಸ್ವಲ್ಪ ಸಾಲ್ಟು ಬೇಯಿಸ್ಬಿಟ್ಟು ಸಾಲ್ಟ್ ಮತ್ತು ಸ್ವಲ್ಪ ಪೆರಿ ಪೆರಿ ಮಸಾಲ ಹಾಕಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ನಮ್ಮನೇಲಿ ಇಬ್ರಿಗೂ ತುಂಬ ಇಷ್ಟ. ಹಾಗಾಗಿ ಅದೇ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡಿ ಇನ್ನು ಅವ್ನ ಲಂಚ್ ಬಾಕ್ಸು ಸಹ ರೆಡಿ ಆಯಿತು. ಅವನು ತಿನ್ನೋ ಅಷ್ಟೊತ್ತಿಗೆ ಟೈಮ್ ಆಯಿತು, ಹೊರಟ. ಇನ್ನೆಲ್ಲರೂ ಆಫೀಸಿಗೆ ಹೋದರು. ಇನ್ನೂ ನಮ್ಮ ಪಾಪು ಇವತ್ತು ತುಂಬ ನಿದ್ದೆ ಮಾಡಿದ್ಲು. ಸರಿ ಇನ್ನೂ ಹೇಗೂ ಮಲಗಿದಾಳಲ್ಲ ಅವಳು ಅಂದ್ಬಿಟ್ಟು ನನ್ನ ಹಬ್ಬ ನಾಡಿದ್ರಿರೋದ್ರಿಂದ ಸ್ಕ್ರೀನ್ಗಳೆಲ್ಲ ಚೇಂಜ್ ಮಾಡಿಕೊಂಡೆ. ಆಮೇಲೆ ನೋಡಿದ್ರೆ ಫ್ಯಾನಲ್ಲಿ ಬರೀ 1 ವೀಕಿಗೆ ಅಷ್ಟು ಧೂಳು ಕುಂತಿತ್ತು. ಸರಿ ಇರು ಹಾಗೆ ಅದನ್ನು ಡಸ್ಟ್ ಹೊಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫ್ಯಾನು ಸಹ ಹಾಗೆ ಒರೆಸ್ಕೊತಾ ಇದ್ದೆ, ಡಸ್ಟೆಲ್ಲ ಹೊಡ್ಕೊಂಡು ಅದರಲ್ಲಿ. ಇನ್ನು ಹಾಗೆ ಕಾರ್ನರ್ಗಳಲ್ಲೂ ಸ್ವಲ್ಪ ಸಾಂಬ್ರಾಣಿ ಎಲ್ಲ ಹಾಕೋದ್ರಿಂದ ಕೆಲವೊಂದು ಸತಿ ಈ ಕಾರ್ನರ್ಗಳಲ್ಲೆಲ್ಲ ಹೋಗಿ ಕೂತ್ಕೊಂಡ್ಬಿಟ್ಟಿರುತ್ತೆ ಧೂಳು. ಹಾಗಾಗಿ ಅಲ್ಲೂ ಸಹ ಎಲ್ಲ ಕ್ಲಿಯರ್ ಮಾಡಿಕೊಂಡೆ. ಇನ್ನು ಅವೆಲ್ಲ ಹೊಡ್ಕೊಳ್ಳೋ ಅಷ್ಟು ಸ್ವಲ್ಪ ಸಾಕಾಯಿತು ಅನಿಸ್ತು ಬೆಳಗ್ಗೆ ಬೆಳಗ್ಗೆನೆ. ಇನ್ನು ಏನಂದರೆ ಈ ಮಾರ್ನಿಂಗು ಕೆಲಸ ಮಾಡ್ತಾ ಮಾಡ್ತಾ ನೀರು ಕುಡಿಯೋದೇ ಮರ್ತೋಗ್ಬಿಡ್ತೀವಿ. ಸೊ ಹಾಗಾಗಿ ನಾನು ಇವರೆಲ್ಲ ಕೆಲ್ಸಕ್ಕೆ ಹೋದ್ಮೇಲೆ ಬಾಟ್ಲುನ ಅಲ್ಲೇ ಇಕ್ಕಿರ್ತೀನಿ, ಅವಾಗವಾಗ ನೆನ್ಪಿಸ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು. ನಾನು ತುಂಬಾ ಕಮ್ಮಿ ನೀರು ಕುಡಿಯೋದು, ಹಾಗಾಗಿ ನೀರು ಕುಡಿಯೋಕ್ಕೆ ಅಂದ್ಬಿಟ್ಟು ಇವಾಗ ಸ್ವಲ್ಪ ಕೆಲಸ ಮಾಡಬೇಕಾದ್ರೆ ಮರ್ತೋಗ್ತೀನಿ, ಬೇರೆ ಟೈಮಲ್ಲಿ ಗ್ಯಾಪ್ನ ಇರುತ್ತೆ. ಇನ್ನು ಹಾಗೆ ನೀರಿಗೆ ಅಂದ್ಬಿಟ್ಟೆ ಒಂದು ಬಾಟ್ಲನ್ನ ಇಟ್ಕೊಂಡು ಕುಡಿಯೋಕ್ಕೆ ಅಂದ್ಬಿಟ್ಟು ನೆನಪಿಸ್ಕೊಂಡು ಕುಡಿತಾ ಇರ್ತೀನಿ. ಇನ್ನು ಹಾಗೆ ಸೋಫಾಗಳನ್ನು ಎಲ್ಲ ಒದ್ರುಕೊಳ್ಳೋಣ ಅಂದ್ಬಿಟ್ಟು, ಇನ್ನು ಮಕ್ಕಳಿರೋ ಮನೆ ಅಂತೂ ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಗಲೀಜು ಮಾಡಿರ್ತಾರೆ. ನಮಗಂತೂ ಏನು ನಾವು ಮನೆ ಕೆಲಸದವ್ರ ಎಷ್ಟು ಮಾಡೋಣ ಅನ್ನೋ ಅಷ್ಟು ಸಾಕಾಗ್ಬಿಟ್ಟಿರುತ್ತೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಮಕ್ಕಳೇ ಅಲ್ವಾ ಗಲೀಜು ಮಾಡೋದು ಅಂದ್ಬಿಟ್ಟು ಸುಮ್ಮನಾಗಬೇಕು. ಇನ್ನು ನನ್ನ ಮಗಳಂತೂ ಇದ್ದಿದ್ದು ಬೇಡ, ಇರೋದೆಲ್ಲ ಎಳ್ದಾಕ್ತಾ ಇರ್ತಾಳೆ, ಅಡುಗೆ ಮನೆಯಿಂದ ಎಲ್ಲ ತಂದು ತಂದು ಹಾಕಿರ್ತಾಳೆ. ಸರಿ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಕೆಳಗಡೆ ಹಾಕಿದ್ದನ್ನೆಲ್ಲ ಕ್ಲೀನ್ ಮಾಡಿ ಇನ್ನು ನಾನು ಸ್ವಲ್ಪ ಸೋಫಾ ಮೇಲೆಲ್ಲ ಒದರಿದ್ದೆ. ಅವಳು ಏನೋ ತಿಂದಿದ್ದೆಲ್ಲ ಚೆಲ್ಲಿದ್ಲು. ಸೊ ಹಾಗಾಗಿ ಒದ್ರಿಬಿಟ್ಟು ನೈಟ್ ಏನೂ ಒದರಿರ್ಲಿಲ್ಲ, ಹಾಗೆ ಟೈಮ್ ಆಗಿತ್ತು ಅಂದ್ಬಿಟ್ಟು ಹೋಗಿ ಮಲಗಿದ್ವಿ. ಇನ್ನು ಸರಿ ಅಂದ್ಬಿಟ್ಟು ಬೆಳಗ್ಗೆ ಎಲ್ಲ ಒದ್ರಿ ಎಲ್ಲ ಕಾಲು ಕಾಲಿಗೆ ಸಿಗ್ತಿರುತ್ತೆ. ಸೊ ಅದಕ್ಕೆ.
ಸ್ವಲ್ಪ ಗುಡಿಸ್ಕೊಂಡ್ಬಿಡ್ತೀನಿ ನಾನು ಸುಮ್ಮನೆ ಹಾಗೆ ಮೇಲ್ಮೇಲೆ. ಇನ್ನು ಗುಡ್ಸೋದು ಏನನ್ನ ಗುಡಿಸಿರ್ಲಿಲ್ಲ ಅಂದರೆ ಅದು ನಾವು ಸೋಫಾ ಕವರೆಲ್ಲ ಹಾಕೋವರೆಗೂ ಕಾಲು ಕಾಲಿಗೆ ಚುಚ್ಚೋದು, ಒತ್ತೋದು ಅವೆಲ್ಲ ತುಳ್ಕೊಂಡು ಓಡಾಡಬೇಕಾಗುತ್ತೆ. ಕೆಲವೊಂದು ತಿನ್ನೋ ಐಟಮ್ಗಳನ್ನು ಸಹ ಚೆಲ್ಲಿರ್ತಾರಲ್ಲ, ಹಾಗಾಗಿ ಸ್ವಲ್ಪ ಅದನ್ನು ಹಾಗೆ ಗುಡಿಸ್ಕೊಂಡು ಆಮೇಲೆ ಮತ್ತು ಸೋಫಾಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಈ ಸೋಫಾ ಕೆಳಗಡೆ ಅಂತೂ ಎಷ್ಟು ಹಾಕಿರ್ತಾರೆ ಅಂದರೆ, ನಾನಂತೂ ಆಲ್ಮೋಸ್ಟ್ ಒಂದು ವಾರಕ್ಕೊಂದು ಸತಿ ಆದರೂ ಈ ಸೋಫಾ ಕೆಳಗಡೆ ಎಲ್ಲ ಎಳ್ಕೊಂಡು, ಸೋಫಾ ಎಲ್ಲ ಸೈಡ್ಗೆ ಎಳ್ಕೊಂಡು ಗುಡಿಸಿ ಒರೆಸ್ಕೊತೀನಿ. ಇಲ್ಲ ಅಂದರೆ ಏನನ್ನ ಒಂದು ಆಟ ಸಾಮಾನು ಹೇಗಿದ್ರೂ ಹಾಕೇ ಇರ್ತಾರೆ, ಹಾಗಾಗಿ ಗುಡಿಸ್ದಾಗೆಲ್ಲ ಏನನ್ನ ಒಂದು ಸಿಗ್ತಾ ಇರುತ್ತೆ. ಇವತ್ತು ನೋಡಿ ಬ್ಯಾಟು ಅದು ಇದು ಏನೇನೋ ಹಾಕಿದ್ರು, ಸರಿ ಅಂದ್ಬಿಟ್ಟು ಎತ್ಕೊಂಡು ಅದನ್ನು ಎಲ್ಲ ಎತ್ತಿಕ್ಕಿ ಇನ್ನೆಲ್ಲ ಎಳ್ಕೊಂಡು ಗುಡಿಸ್ಕೊಂಡೆ. ಹಾಗೆ ಮಾಪಲ್ಲಿ ಸಹ ಇನ್ನೊಂದು ಸತಿ ಒರೆಸ್ಕೊಂಡಿರ್ತೀನಿ ನಾನು. ಒಂದು ಸತಿ ಗುಡಿಸ್ಕೊಂಡು ಹಾಗೆ ಒರೆಸ್ಕೊಂಡು ಆಮೇಲೆ ಸೋಫಾಗಳನ್ನ ಮತ್ತೆ ಹಿಂದೆ ತಳ್ತೀನಿ. ಇನ್ನು ನಾವೆಷ್ಟೇ ಡೈಲಿ ಕ್ಲೀನ್ ಮಾಡಿದ್ರು ಈ ಥರ ಮೂಲೆಗಳಲ್ಲಂತೂ ಆ ಡಸ್ಟು ಕೂತ್ಕೊಂಡೇ ಬಿಟ್ಟಿರುತ್ತೆ. ಇನ್ನು ಮಕ್ಕಳಿದ್ದಾರೆ ಅಂದರೆ ಗಲೀಜಂತೂ ಮಾಡೇ ಮಾಡ್ತಾರೆ. ನಾವು ಎಷ್ಟು ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ, ಕೇಳೋದು ಇಲ್ಲ ಅವರು. ಇನ್ನು ಹೇಗಿದ್ರು ನಮ್ಮ ಕ್ಲೀನಿಂಗು ಅದು ಒಂಥರ ಡೈಲಿ ಟಾಸ್ಕ್ ಆಗೋಗಿರುತ್ತೆ ನಮಗೆ ಕ್ಲೀನ್ ಮಾಡೋದು, ದಿನ ಕ್ಲೀನ್ ಮಾಡೋದು. ಇನ್ನು ಎಲ್ಲ ಸಾಮಾನುಗಳೆಲ್ಲ ತೊಗೊಂಬಂದು ಹಂಡೋದು ಎಲ್ಲ ಎಲ್ಲೆಲ್ಲಿರುತ್ತೋ ಹುಡ್ಕೊಂಬಂದು ಹುಡ್ಕೊಂಬಂದು ಅವ್ರಿಗೆ ಸಿಗುತ್ತೆ ಅವೆಲ್ಲ, ಹುಡ್ಕೊಂಬಂದು ಹುಡ್ಕೊಂಬಂದು ಹಾಲಲ್ಲೇ ಹಾಕೋದು ಎಲ್ಲ ಮಾಡ್ತಿರ್ತಾರೆ. ಇನ್ನು ಸರಿ ಅಂದ್ಬಿಟ್ಟು ಅಷ್ಟೊತ್ತಿಗೆ ನಾನು ಕೆಲಸ ಮುಗಿಸ್ಕೊಳ್ಳೋ ಅಷ್ಟೊತ್ತು ನಮ್ಮ ಪಾಪುನೂ ಸಹ ಎದ್ಲು. ಇನ್ನು ಅವಳನ್ನೂ ಸಹ ಹಾಗೆ ಕೂರಿಸಿ ಸೋಫಾ ಕವರ್ನೆಲ್ಲ ಹಾಕ್ಕೊತಾ ಇದ್ದೆ. ಇನ್ನೇನಂದರೆ ಎದ್ದಿದ ತಕ್ಷಣ ಸ್ವಲ್ಪ ಅಳ್ತಾಳೆ ಕೆಲವೊಂದು ಸತಿ ಅಷ್ಟೇ. ಕೆಲವೊಂದು ಸತಿ ಜನ ಮನೇಲಿ ಏನನ್ನ ಜನ ಇದ್ದರೆ ಖುಷಿಯಾಗಿರ್ತಾಳೆ, ಯಾರೂ ಇಲ್ಲ ಅಂದರೆ ಅಳ್ತಾ ಇರ್ತಾಳೆ. ಎಲ್ಲ ಆಫೀಸ್ಗೆ ಹೋಗ್ಬಿಟ್ಟಿರ್ತಾರಲ್ಲ, ಒಂದೊಂದು ಸತಿ ಬೇಗ ಎದ್ಬಿಟ್ಟಿರ್ತಾಳೆ 7 ಗಂಟೆಗೆಲ್ಲ, ಅವಾಗ ಎಲ್ಲರೂ ಇರ್ತಾರೆ, ಅವಾಗ ಸ್ವಲ್ಪ ಆ್ಯಕ್ಟಿವ್ ಆಗೆಲ್ಲ ಮಾತಾಡ್ಕೊಂಡಿರ್ತಾಳೆ. ಯಾರೂ ಇಲ್ಲದೆ ಇದ್ದಿದ್ದ ತಕ್ಷಣ ಎದ್ದಿದ ತಕ್ಷಣ ಕೇಳ್ತಾಳೆ ಅವಳೆ, ಪಪ್ಪ ಎಲ್ಲಿ, ಅಣ್ಣ ಎಲ್ಲಿ ಅಂದ್ಬಿಟ್ಟು. ಇವತ್ತು ಅಷ್ಟೇನು ಮೂಡೇ ಇರಲಿಲ್ಲ ಅವಳಿಗೆ, ಸುಮ್ಮನೆ ಹಾಗೆ ಓಡಾಡ್ತಾ ಇದ್ಲು. ಇನ್ನು ಸರಿ ಅವಳ ಜೊತೆ ಒಂದು 2 ಮಿನಿಟ್ಸ್ ಕೂತ್ಕೊಂಡು ಮಾತಾಡೋಣ ಅಂದ್ಬಿಟ್ಟು ಮಾತಾಡ್ತಾ ಇದ್ದೆ.
Abish.
कुठं पप्पा?
Abish.
Office. अण्णा?
Abish.
अण्णा ऑफिसला गेले या?
ग.
घरात कुठे अण्णा? कुठं गेला रे अण्णा?
नाही.
स्कूल.
क.
हां, कुठं अण्णा?
क.
स्कूल. स्कूल. तू जातीस स्कूलला?
न.
स्कूलला जातीस तू?
न.
यश जातीस?
ए.
बॅग बॅग सरी घेऊन जातीस?
ए. ए. ये.
काय काय कुठं अब्बू बघ, अम्मा डोळ्याची अब्बू होऊन गेले लेकराला. इथं तूच घालून तोडून घेतलीस?
अब्बू.
अब्बू इथं बी अब्बा.
Okay, bye. Momo ಆಡುಂದೇವ. Okay.
Okay.
बस तामा कुठं? Okay, ಚಲೋ. ಓಕೆ. Okay, done.
ಇನ್ನು ಅವಳಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಟೆರೆಸ್ ಮೇಲೂ ಸಹ ಹೋಗಿ, ಇನ್ನು ಸ್ಕ್ರೀನು ಬೆಡ್ಶೀಟ್ಗಳಿತ್ತಲ್ಲ ಅವೆಲ್ಲ ಮಿಷಿನ್ಗೆ ಹಾಕಿ ಒಣಗಾಕಿ ಸ್ವಲ್ಪ ವೀಡಿಯೋಗಳೇನು ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸ್ಕೂಲಿಂದ ಬಂದಮೇಲೆ ಏನೂ ಮಾಡಿಕೊಟ್ಟಿರಲಿಲ್ಲ ಸ್ನ್ಯಾಕ್ಸ್ ಅಂತ ಅಂದ್ಬಿಟ್ಟು, ಹಾಗೆ ತಿನ್ನೋಕ್ಕೆ ಸಹ ಮನೇಲೂ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಎಲ್ಲ ಹಬ್ಬಕ್ಕೆ ಒಟ್ಟಿಗೆ ತರೋಣ ಅಂದ್ಬಿಟ್ಟು ಸುಮ್ಮನಾಗಿದ್ವಿ. ಇನ್ನು ಈ ನನ್ನ ಮಗನೂ ತಿನ್ನೋಕೆ ಏನಾನ ಮಾಡಿಕೊಡು ಅಂತ ಕೇಳ್ತಿದ್ದ. ಸರಿ ಅಂದ್ಬಿಟ್ಟು ಆಲೂಗೆಡ್ಡೆ ಇತ್ತು ಅಂತ ಹೇಳಿ ಅದನ್ನೇ ಬಜ್ಜಿ ಮಾಡಿಕೊಟ್ಟಿದ್ದೆ. ಇನ್ನು ನನ್ನ ಮಗಳೂ ಸಹ ಮಲಗಿ ಎದ್ಲಲ್ಲ, ಅವಳಿಗೂ ಸ್ವಲ್ಪ ಕ್ಲೀನಿಂಗ್ ಇದರಲ್ಲಿ ಸ್ನಾನ ಮಾಡಿಸಿರ್ಲಿಲ್ಲ. ಸರಿ ಅಂದ್ಬಿಟ್ಟು ಈವ್ನಿಂಗ್ ಸ್ನಾನ ಮಾಡಿಸಿ ಇನ್ನು ಅವಳಿಗೂ ರೆಡಿ ಮಾಡ್ತಾಯಿದ್ದೆ. ಅವಳಿಗಂತೂ ಈ ಫ್ರಾಕ್ಗಳು ಅವೆಲ್ಲ ಹಾಕ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಎಷ್ಟು ಫ್ರಾಕ್ಗಳೆಲ್ಲ ಇದೆ, ಇಲ್ಲ ಬೇಡ ಚುಚ್ಚಿ ಅಂತ ಹೇಳ್ತಾಳೆ, ಅವಳು ಹಾಕ್ಕೊಳ್ಳೋದೇ ಇಲ್ಲ. ಈ ಥರ ಸ್ವಲ್ಪ ವೆಸ್ಟರ್ನ್ ವೇರ್ ಆದರೆ ಹಾಕ್ಕೊತಾಳೆ, ಈ ಫ್ರಾಕ್ಗಳು ಲಂಗ ಬ್ಲೌಸು ಅವೆಲ್ಲ ಹಾಕ್ಕೊಳ್ಳೋದೇ ಇಲ್ಲ. ಇನ್ನು ವೆಸ್ಟರ್ನ್ ವೇರೇ ಹಾಕ್ಬಿಟ್ಬಿಟ್ಟಿರ್ತೀನಿ ಇನ್ನು ಮನೆ ಹತ್ರ. ಕೆಲವೊಂದು ಸತಿ ಈ ಶುಕ್ರವಾರ ಅವು ಇವು ಪೂಜೆಗಳೆಲ್ಲ ಇದ್ದಾಗ ಹಬ್ಬಗಳಲ್ಲಿ ಫ್ರಾಕ್ಗಳನ್ನ ಹಾಕ್ತೀನಿ. ಅವಳು ಅಳ್ತಾಯಿದ್ರು ಬಿಡಲ್ಲ, ನನಗಿಷ್ಟ ಅಂದ್ಬಿಟ್ಟು ಹಾಕಿರ್ತೀನಿ ಪಾಪ. ಇನ್ನು ಈ ಜುಟ್ಟು ಹಾಕೋಬೇಕಾದ್ರಂತೂ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಹಾಕಿಸ್ಕೊತಾಳೆ, ಅದೊಂದು ಅರ್ಧ ಗಂಟೆ ಸಹ ಇರಲ್ಲ ಆ ಜುಟ್ಟನ್ನ ತೆಗೆದು ಬಿಸಾಕ್ಬಿಟ್ಟಿರ್ತಾಳೆ ಆಗಲೇ. ಇನ್ನು ಈ ಬೊಟ್ಟು ಮಾತ್ರ ನೀಟಾಗಿ ಇಡ್ಸ್ಕೊತಾಳೆ, ಕಲರ್ ಕಲರ್ ಬೊಟ್ಟು ಅಲ್ವಾ, ಹಾಗಾಗಿ ಅವಳಿಗೆ ಇದು ಇದು ಅಂತ ಹೇಳ್ಬಿಟ್ಟು ಇಕ್ಸ್ಕೊಂಡು ಇನ್ನು ಕೈಗಿಡು ಅಂತ ಎಲ್ಲ ಹೇಳ್ತಾಳೆ. ಅವಳಿಗೆ ಕೈಗೆಲ್ಲ ಇಡಬೇಕು ಬೊಟ್ಟುಗಳನ್ನ. ಇನ್ನು ಸರಿ ಅಂದ್ಬಿಟ್ಟು ಹಾಗೆ ಅವಳಿಗೆ ಫಸ್ಟ್ ಕೈಗಿಟ್ಟು ಆಮೇಲೆ ಕಣ್ಣತ್ರ ಇಡು ಅಂತ ಎಲ್ಲ ತೋರಿಸ್ತಾಳೆ. ನಾನು ಅಲ್ಲೆಲ್ಲ ಬೇಡ ಅಂತ ಅಂದ್ಬಿಟ್ಟು ಬರೀ ಬೊಟ್ಟು ಇಟ್ಟು ಇನ್ನು ಸಮಾಧಾನಕ್ಕೆ ಅಂದ್ಬಿಟ್ಟು ಅವಳಿಗೆ ಕೈ ಹತ್ರ ಇಟ್ಟೆ.
ಇನ್ನು ಹಾಗೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಮಾತಾಡ್ಕೊಂಡು ಆಟ ಆಡಿಕೊಂಡು ಟೈಮ್ ಆಯಿತು. ಇನ್ನು ಸರಿ ರಾತ್ರಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮಾಡೋಕ್ಕೆ ಬಂದೆ. ಇನ್ನು ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡ್ತಿದ್ದೆ. ಇನ್ನು ನನಗೆ ನೆನಪಾಗಿದ್ದು, ನಾವು ಮಕ್ಕಳಿದ್ದಾಗ ಇದೇ ರೀತಿ ಎಲ್ಲ ಅಂಟಿಸ್ಕೊಂಡು ಓಡಾಡ್ತಾ ಇದ್ವಿ ಬೆಂಡೆಕಾಯಿ ಏನಾನ ಕಟ್ ಮಾಡಿದಾಗ. ಹಾಗೆ ನನ್ನ ಮಗಳಿಗೂ ಸಹ ಮಾಡ್ತಾಯಿದ್ದೆ. ಅವಳು ಏನು ಹ್ಞೂ ಅಂದ್ಬಿಟ್ಟು ಅವ್ರ ಅಪ್ಪಂಗೆ ಹೋಗಿ ತೋರಿಸ್ತಾ ಇದ್ಲು. ಇನ್ನು ಹಬ್ಬಕ್ಕೆ ಅಂತ ಶಾಪಿಂಗ್ ಹೋಗಿದ್ವಲ್ಲ, ಹಾಗೆ ಬರ್ತಾ ಕ್ಲಿಪ್ನೆಲ್ಲ ತೊಗೊಬಂದಿದ್ದೆ, ಅದನ್ನೆಲ್ಲ ಹಾಕಿ ಹಾಗೆ ನೋಡ್ತಾ ಇದ್ದೆ. ಇನ್ನು ಹಾಗೆ ಇದು ಇವತ್ತಿನ ವಿಡಿಯೋ ಆಗಿ.